ಕಲಬುರಗಿ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟು ಹೋಗಿದ್ದು, ಹಾಡು ಹಗಲೇ ಹಲ್ಲೆಗಳು ನಡೆಯುತ್ತಿವೆ ಎಂದು ಕಲಬುರಗಿಯ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಉಮೇಶ್ ಜಾಧವ್ ಆರೋಪಿಸಿದರು. ಕಲಬುರಗಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮೊನ್ನೆ ಲಿಂಗಾಯತ ಸಮುದಾಯದ ಜನರ ಮೇಲೆ ಹಲ್ಲೆಯಾಗಿದೆ. ನಿನ್ನೆ ಓರ್ವ ಅಟ್ರಾಸಿಟಿ ಕೇಸ್ಗೆ ಹೆದರಿಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಇಷ್ಟೆಲ್ಲ ಆದರೂ ಸರ್ಕಾರ ಹಾಗೂ ಇಲ್ಲಿನ ಸೂಪರ್ ಸಿಎಂ ಸುಮ್ಮನೆ ಕುಳಿತಿದ್ದಾರೆ. ಇವತ್ತು ಕಲಬುರಗಿ ಅಭಿವೃದ್ಧಿ ಮಾಡ್ತೇನೆ ಎಂದು ಸುದ್ದಿಗೋಷ್ಠಿ ಮಾಡಿದ್ದಾರೆ. ಇಷ್ಟು ದಿನ ಅವರೇ ಸಚಿವರಿದ್ರೂ ಅಭಿವೃದ್ಧಿ ಮಾಡಿಲ್ಲ. ಇವಾಗ ಕಲಬುರಗಿ ಅಭಿವೃದ್ಧಿ ನೆನಪಾಗಿದೆಯಾ ಎಂದರು.
ಪ್ರೊವಿಷನ್ ಅದ, FIR ಮಾಡೋತಿ ಕನ್ಫರ್ಮ್ ಮಾಡಿ DYSPಯಲ್ಲಿ ಅವ್ರು 14 ಮಂದಿ ಅಟ್ರಾಸಿಟಿ ಮಾಡೋದು ಸರಿನಾ ಇದು? ಇದನ್ನು ನಾವು ಖಂಡನೆ ಮಾಡ್ತೀವಿ. ಅದಕ್ಕೆ ಏನಂತಂದ್ರೆ ತಾಲಿಬಾನ್ ಸರ್ಕಾರ ಟೈಪ್ ಸರ್ಕಾರ ಆಗ್ಲಿಕ್ಕೆ ನಮ್ಗೆ ಕಲಬುರ್ಗಿದು. ತಾಲಿಬಾನ್ ಹೆಂಗೆ ಆ ಥರ ಆ ಪರಿಸ್ಥಿತಿ ಬರ್ತಾ ಇದೆ. ನಾನು ಕಲಬುರ್ಗಿ ಹೇಳಿಕತ್ತೀನಿ, ಕಲಬುರ್ಗಿ ಹೇಳಿಕತ್ತೀನಿ ನಾನು. ಇದು nobody spared here. ಇಲ್ಲಿ ನಮ್ಮ ಕೋಟ್ನೂರ್ದಾಗ ನಾನು ಸ್ವಲ್ಪ ಕೇಳ್ದು,
ನೀವು ಮಾತಾಡ್ರಿ, ಮಾತಾಡ್ರಿ,
ಇವತ್ತು ಇಂಥವು ನೀವು ಕೋಟ್ನೂರ್ ಬಗ್ಗೆ ನಮ್ಮ ಗೌಡ್ರು ಮಾತಾಡ್ತಾರೆ. ಇಂಥವು ಕೋಟ್ನೂರು ನೀವು ಹೇಳಿ, ನೀವು ಯಾರು ಕೋಟ್ನೂರಲ್ಲಿ ನನಗೆ ರಾತ್ರಿ 12:01ಕ್ಕೆ ಒಂದು ವಿಡಿಯೋ ಹಾಕಿದರು.
ನೀವು ಮಾತಾಡ್ರಿ, ಆಮೇಲೆ ಅವ್ರು.
ನಾನು ನೋಡಲಿಲ್ಲ ವಿಡಿಯೋ. ರಾತ್ರಿ 12 ನಾನು 1 ಗಂಟೆಗೆ ಹಾಕಿದ್ರು. ಬೆಳಿಗ್ಗೆ ನೋಡಿದೆ ನಾನು. ಇಲ್ಲಿ ಕೆಲವು ಮೋಟ್ಸ್ಗಳು ಸುಟ್ಟಾರ, ಒಬ್ಬ ಹೆಣ್ಮಗಳಿಗೆ ಕೈ ಹಿಡಿದು ಎಳೆದಾಡೋದು, ಗಲಾಟೆ ಮಾಡೋದು, ಕರೆಂಟ್ ಸ್ವಿಚ್ ಹಾಕೋದು. ಇದು 22 ಜನವರಿ ರಾಮಲಲ್ಲಾ ಪ್ರತಿಷ್ಠಾಪನೆ ಮರುದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಕೆಲವರು ಮಾಡಿರ್ತಾರೆ. ಯಾರು ಮಾಡಿದ್ದು ನಮ್ಗೆ ಗೊತ್ತಿಲ್ಲ, ಮಾಡಿರ್ತಾರೆ. ಅವ್ರಿಗೆ ಕೆಲವ್ರ ಮಂದಿಗೆ ಹಿಡಿತಾರೆ ಪೊಲೀಸರು. ಹಿಡಿದು ಅವರಿಗೆ ಸಜಾ ಆಗ್ತದೆ. 3 ತಿಂಗಳು ಜೈಲ್ನಾಗ ಇದ್ದು ಬರ್ತಾರೆ ಅವರು. 3 ತಿಂಗಳು ಇವ್ರು ಜೈಲ್ದಾಗ ಇದ್ದಾಗ ಪೊಲೀಸರೇ ಆ ಮನೆಯವರಿಗೆ ಊರು ಬಿಡಿಸ್ತಾರೆ. ಊರು ಬಿಡಿಸಿ ಅವ್ರು ಅತ್ಯಂತ ಹೇಳ್ತಾನೆ ಕಂಡಕ್ಟರ್, ನನಗೆ ನನ್ನ ತಲೆಗಿಂದ ಹೋಗಲ್ಲದು ಸರ್, ನಾವು ಲಿಂಗಾಯತರಾಗಿ 3 ತಿಂಗಳು ಬೇಡ್ಕೊಳ್ಳೋಂಥ ಪರಿಸ್ಥಿತಿ ಬೇಡ್ಕೊಂಡು ಊಟ ಮಾಡೀವಿ ಸರ್ ಅಂತಾರೆ. ಆಮೇಲೆ ಇವರೆಲ್ಲರೂ ಸೇರಿ ಅಲ್ಲಮ ಪ್ರಭು ಮನೆಗೆ ಕಾಂಪ್ರಮೈಸ್ ಮಾಡ್ರಿ ಅಂತ ಹೋಗ್ತಾರಂತ ನನಗೆ ಬಂದಿದ್ದ ಇನ್ಫಾರ್ಮೇಷನ್. ಅಲ್ಲಮ ಪ್ರಭು ಪಾಟೀಲ್ ಅವರು MLA ಅವರು ಅವ್ರಿಗೇನೋ ಸ್ಪಂದನೆ ಮಾಡಲಾರ್ದೆ ವಾಪಸ್ ಅವ್ರು ಬಂದರಂತ ಹೇಳ್ತಾರೆ ಅವರು. ಅವರಿಗೆ ಈ ಅವು ಮತ್ತು ಇವ್ರು ರಿಲೀಸ್ ಆದ್ಮ್ಯಾಗ, ಆ ರಿಲೀಸ್ ಆಗಿ ಆಗಿ ಅವ್ರು ಬರೋಕ್ಕಿಂತ ಮೊದಲು, ಮನೆಗೆ ಮುಟ್ಟಕ್ಕಿಂತ ಮೊದಲು ಇಂಥ ಕೃತ್ಯ ಆಗ್ತದೆ. ಮತ್ತು ಪೊಲೀಸರು ಹೇಳ್ತಾರಂತ ಆ ಮನೆಯವರಿಗೆ, ನೀವು ಊರು ಬಿಟ್ಟು ಹೋಗ್ರಿ, ನಿಮಗೆ ಹೊಡೆಯೋರ ಮಂದಿ ಬಂದು ಊರು ಬಿಟ್ಟು ಹೋಗ್ರಿ ನೀವು, ಇದು ನಿಮಗೆ ಬಂದು ಹೊಡಿತಾರೆ. ಅವ್ರು ರಕ್ಷಣೆ ಮಾಡೋದು ಬಿಟ್ಟು ಅರೆ what is this? ನಾವು ನಮ್ಮ ರಕ್ಷಣೆ ನಾವು ಮಾಡಲಿ, ಮತ್ತೆ ಯಾರು ಮಾಡ್ತಾರೆ? ಪೊಲೀಸರು ಬಿಟ್ಟು ಯಾರು ಮಾಡ್ತಾರೆ? ಮತ್ತು ಅಲ್ಲೇ ಯಾವುದೋ ಒಂದು ಕಾರ್ಯಕ್ರಮ ನಡೀತಾ ಇರ್ತದೆ ಬಾಜು, ಅಲ್ಲಿ ಅವ್ರಿಗೆ ಪ್ರೊಟೆಕ್ಷನ್ ಕೊಡ್ತಾರೆ, ಈ ನಮ್ಮ ಜನರಿಗೆ ಪ್ರೊಟೆಕ್ಷನ್ ಇಲ್ಲ. ಇಂಥವು ಸತತ ಕಂಟಿನ್ಯೂಸ್ ಆಗಿ 11 ತಿಂಗಳಾಯಿತು. ಯಾರಿಗೆ ಚೈನ್ ಇಲ್ಲ, ಯಾರಿಗೆ ಸೆಕ್ಯೂರಿಟಿ ಇಲ್ಲ, ಒಂದು ಭಯದ ವಾತಾವರಣ ನಿರ್ಮಾಣ ಆಗ್ಯದ. ನಿನ್ನೆ ಘಟನೆ ಕೂಡ ಭಾಳ ಅಲ್ಲಿ ನೋಡಿದ್ರೆ, ಕಣ್ಣಲ್ಲಿ ನೋಡಿದ್ರೆ ಆ ಮಂದಿ ಅಳೋದು, ಸಮಾಜ ನೋಡಿದ್ರೆ ಇಂಥವು ಅಲ್ಲಿ ಇದು ಒಂದು ಎಲ್ಲರಿಗೆ ನಾಳೆಗೆ ಒಂದು ಭಯದ ವಾತಾವರಣ ನಿರ್ಮಾಣ ಆಗಿಬಿಟ್ಟದ. ಇದನ್ನು ಯಾಕೆ ಆಗ್ತದೆ, ಯಾಕೆ ಹಿಂದೆ ಯಾಕೆ ಆಗಲಿಲ್ಲ? ಭಾಳ ಸರ್ಕಾರಗಳು ಇದು ಹಿಂದು ನಮ್ಮ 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 ಪೀರಿಯಡಲ್ಲಿ ಕೂಡ ಇಂಥವು ಯಾವುದು ಘಟನೆ ನನಗೆ ಗೊತ್ತಿಲ್ಲ, ಎಲ್ಲಿ ಆಗಿಲ್ಲ ಅಂತ ನನಗನ್ಸ್ತದೆ. ಈ ಥರ ಆಗಿಲ್ಲ, ಅದಕ್ಕೆ ನಾವು ಪೂರ್ತಿ ಕಂಡೆಮ್ ಮಾಡ್ತೀವಿ. ಮತ್ತು ಇನ್ನೊಂದು, ನಾನು ಮತ್ತೆ ಇವರು ಇವತ್ತು ಬೆಳಿಗ್ಗೆ ನಾನು ಜಾಸ್ತಿ ನೋಡಲಿಲ್ಲ, ಒಂದೆರಡು ನಾವು ಒಂದು ಫಂಕ್ಷನ್ ಹೋದಾಗ ಉಸ್ತುವಾರಿ ಮಂತ್ರಿಯವ್ರದ್ದು ಇನ್ನೂ ಡಿಟೇಲ್ ನೋಡಿಲ್ಲ, ಅವ್ರದ್ದೊಂದು ಇಂಟರ್ವ್ಯೂ ನೋಡಿದೆ ನಾನು. ಅವ್ರದ್ದು ಮುಂದೇನು ಮಾಡೋದದ, ಕಲಬುರಗಿ ಹೆಂಗೆ ಡೆವಲಪ್ ಮಾಡೋದದ ಎಲ್ಲ ಪ್ಲ್ಯಾನ್ ಕೊಟ್ಟಾರ. ಅದು ನಾ ಪೂರ್ತಿ ನೋಡಿಲ್ಲ. ನಾ ಹೇಳ್ತೀನಿ, 11 ತಿಂಗಳದಾಗ ಯಾಕೆ ಮಾಡಲಿಲ್ಲ ಇವರು? IT BT minister ಅವರು, ಪಂಚಾಯತ್ ರಾಜ್ ಮಂತ್ರಿ ಹರ, ಅವರು ಭಾಳಷ್ಟು ಕೆಲಸ ಮಾಡಬೇಕಾಗಿತ್ತು. ಅದು ಯಾವುದೂ ಇಲ್ಲ. ಅದು ಬಿಟ್ಟು ಅದು ಮಾಡ್ತೀನಿ ಇದು ಯಾಕೆ? ಇವರು ಕಾಂಗ್ರೆಸ್ದವ್ರು 50-60 ವರ್ಷ ಏನು ಮಾಡ್ಯಾರ, ಏನು ಮಾಡ್ಯಾರ? ಇವತ್ತು Bennethora canal left bank right bank 2014ನೇ ಇಸ್ವಿಯಲ್ಲಿ ಅದನ್ನು ಎರಡು ಹೈಯೆಸ್ಟ್ ಬಜೆಟ್ ಹಾಕಿ ಒಂದು ವರ್ಷದಾಗ ಕಂಪ್ಲೀಟ್ ಮಾಡಿತ್ತು ಅಂತ ನೀವು ಮೀಡಿಯಾದವ್ರು ನಮ್ಮ ಸಂಗಟ ಇದ್ದರು, ನನ್ನ ಜೊತೆ ಪ್ರಿಯಾಂಕ್ ಖರ್ಗೆ ಅವರು ಇದ್ದರು, ಶರಣ್ ಪ್ರಕಾಶ್ ಪಾಟೀಲ್ ಇದ್ದರು. ಪೂರ್ತಿ ಕಳಪೆ ಕೆಲಸ ಆಗಿದೆ, ಯಾವುದೂ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ. ಈ ಸರ್ಕಾರ ಅಭಿವೃದ್ಧಿನೂ ಮಾಡಲ್ಲ, ಜನರಿಗೆ ಸೆಕ್ಯೂರಿಟಿ ಕೊಡಲ್ಲ, ಎಲ್ಲ ರೀತಿಯಿಂದ ಫೇಲ್ ಆಗಿದೆ ಅಂತ ಹೇಳ್ತೀವಿ ನಾವು ಅಷ್ಟೇ.
Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, paediatric, obstetric, gynaecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number 9066906614 ಅಥವಾ 8472360239.